ನಮಸ್ಕಾರ, ಉತ್ತರ ಕರ್ನಾಟಕ ಮಧ್ಯಾಹ್ನ ನ್ಯೂಸ್ ರೌಂಡಪ್ಗೆ ಸ್ವಾಗತ. ನಾನು ಪ್ರಿಯಾಂಕಾ ಶ್ರೀಗುರು. ಬನ್ನಿ ಕ್ವಿಕ್ ಆಗಿ ನೋಡೋಣ ಇಂದಿನ ಪ್ರಮುಖ ಸುದ್ದಿಗಳನ್ನು. ಕಾರಂಜ ಹಿನ್ನೀರಿನಲ್ಲಿ ಜಮೀನು ಕಳೆದುಕೊಂಡ ರೈತರಿಗೆ ಸೂಕ್ತ ಪರಿಹಾರ ನೀಡುವಂತೆ ಒತ್ತಾಯಿಸಿ ಕಾರಂಜ ಮುಳುಗಡೆ ಸಂತ್ರಸ್ತರ ಹಿತರಕ್ಷಣೆ ಸಮಿತಿ ಹಾಗೂ ಬೀದರ್ ಸಮಗ್ರ ಅಭಿವೃದ್ಧಿ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಮುಂಬರುವ ಅಧಿವೇಶನದಲ್ಲಿ ಕಾರಂಜ ಮುಳುಗಡೆ ಸಂತ್ರಸ್ತರಿಗೆ ವೈಜ್ಞಾನಿಕವಾಗಿ ನ್ಯಾಯಾಲಯ ನೀಡಿರುವ ತೀರ್ಪಿನಂತೆ ಸಮರ್ಪಕ ಪರಿಹಾರವನ್ನು ಕಾಲಮಿತಿಯಲ್ಲಿ ನೀಡಲು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಬಳಿಕ ಕಾರಂಜ ಸಂತ್ರಸ್ತರ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷ ಚಂದ್ರಶೇಖರ್ ಪಾಟೀಲ್ ಮನವಿ ಮಾಡಿದರು. ಇನ್ನು ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು ಕಾರಂಜ ಸಂತ್ರಸ್ತರಿಗೆ ನ್ಯಾಯಯುತ ಪರಿಹಾರ ಕೊಡಿಸಲು ರಾಜ್ಯ ಸರ್ಕಾರದ ಗಮನ ಸೆಳೆಯುವುದಾಗಿ ತಿಳಿಸಿದ್ದಾರೆ.
ಚಂದ್ರಶೇಖರ್ ಪಾಟೀಲ್ ಅವರಿಗೆ, ಚಂದ್ರಶೇಖರ್ ಪಾಟೀಲ್ ಅವರಿಗೆ.
बोलो भारत माता की, बोलो भारत माता की. ಕಾರಂಜ ಸಂತ್ರಸ್ತರಿಗೆ.
ಸಮಾನ ಭೂಮಿ ಕಳೆದುಕೊಂಡ ರೈತ ಸಂತ್ರಸ್ತರಿಗೆ ವೈಜ್ಞಾನಿಕ ಆಗತ್ತೆ ಈಗಾಗಲೇ ನ್ಯಾಯಾಲಯವು ತೀರ್ಪು ನೀಡಿ ನಿಗದಿ ಮಾಡಿರುವ ಮಾನವೀಯತೆಯ ಆಧಾರ ಮಾನದಂಡದ ಸಮ ಪರಿಹಾರ ಕಾಲಮಿತಿ ನೀಡಲು ಪರಿಶೀಲನಾ ಸಮಿತಿ ಸೂಕ್ತ ಕ್ರಮ ಮನವರಿಕೆ ಕುರಿತು. ಸರ್, ಈಗ ಗೊತ್ತಾ ನಮ್ಮ ಸಮಸ್ಯೆ ಏನಾಗಿದೆ ಅಂದ್ರೆ ಭಾಳ ಒಬ್ಬರು ನ್ಯಾಯಾಲಯಕ್ಕೆ ಹೋಗ್ತಾರೆ, ಒಬ್ಬರು ದುಡ್ಡಿದ್ದು ಎಲ್ಲ ಬಲಿಷ್ಠಿದ್ರು ಅವ್ರ ದುಡ್ಡು ಹೆಚ್ಚಿನ ಪರಿಹಾರ ತೊಗೊಂಡಿದಾರ. ಇದಕ್ಕೆ ಜ್ವಲಂತ ಸಮಸ್ಯೆ ಯಾಕಂದ್ರೆ ಎಲ್ಲರಿಗೆ ಸಮಾನಾಂತರ ಪರಿಹಾರ ಎಲ್ಲ ಕೊಡ್ಲಾಕಂದ ಇವತ್ತಿಂದ ಇದಿಲ್ಲ. ಕಮಿಟಿ ಕೂಡಿಸಿರ ಅಂತ ತಾಂತ್ರಿಕ ಸಮಿತಿ ರಚನೆ ಮಾಡ್ಯಾರ. ಅದಕ್ಕಿಂತ ನಾವು ಇದು ಹೆಚ್ಚುವರಿ ಜಮೀನಿನಿಂದ ಭಾಳ ಸಮಸ್ಯೆ ಆಗ್ತಾ ಇದೆ. ಏನು ಎಕ್ಸೆಸ್ ಲ್ಯಾಂಡನ್ನು ಏನು ನಿಂದಿರ್ತದ, ಅದಕ್ಕೂ ಇವತ್ತಿಗಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದಾರ, ಇವತ್ತೆಲ್ಲರಿಗೂ ಸಮಾನತೆ ಅಂತಂತಾರ. ಆದ್ರಿಂದ ಎಲ್ಲರಿಗೂ ಸಮಾನತೆ ಇಲ್ಲ. ಇವತ್ತು ನಮ್ಮ ರೈತರ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಯಾರು ಸಿಕ್ಕೋರಿಗೆ ಸಿಕ್ತು, ಸಿಗೋಲ್ಲ ಸಿಗಲ್ಲ. ಸಂವಿಧಾನದ ಯಾವ ಟೈಪ್ ಬರ್ದಾರ ನಮ್ಗೆ ಗುರ್ತಾಗಬೇಕಲ್ಲ.
ಜರ ಗಪ್ ನಿಂದ್ರಿ,
ಇವತ್ತಿಂದ ಹೆಚ್ಚಿನ ಪರಿಹಾರ ತೊಗೊಂಡವ್ರು ಕೋರ್ಟಿಗೆ ಹೋಗಿ ಹೆಚ್ಚಿನ ಪರಿಹಾರ ತೊಗೊಂಡ್ರು. ಇವತ್ತು ನಾವು ಮೂವತ್ತು ನಲ್ವತ್ತು ವರ್ಷದ ಹೋರಾಟ ಮಾಡ್ತಾ ಇದ್ವಿ. ಇದಕ್ಕೆ ನಮ್ಗೇನೋ ನಮ್ಗೆ ನ್ಯಾಯ ಸಿಗ ಸಮಾನ ಭೂಮಿ ಕಳೆದುಕೊಂಡ ರೈತ ಸಂತ್ರಸ್ತರಿಗೆ ವೈಜ್ಞಾನಿಕ ಆಗತ್ತೆ ಈಗಾಗಲೇ ನ್ಯಾಯಾಲಯವು ತೀರ್ಪು ನೀಡಿ ನಿಗದಿ ಮಾಡಿರುವ ಮಾನವೀಯತೆಯ ಆಧಾರ ಮಾನದಂಡದ ಸಮ ಪರಿಹಾರ ಕಾಲಮಿತಿ ನೀಡಲು ಪರಿಶೀಲನಾ ಸಮಿತಿ ಸೂಕ್ತ ಕ್ರಮ ಮನವರಿಕೆ ಕುರಿತು. ಸರ್, ಈಗ ಗೊತ್ತಾ ನಮ್ಮ ಸಮಸ್ಯೆ ಏನಾಗಿದೆ ಅಂದ್ರೆ ಭಾಳ ಒಬ್ಬರು ನ್ಯಾಯಾಲಯಕ್ಕೆ ಹೋಗ್ತಾರೆ, ಒಬ್ಬರು ದುಡ್ಡಿದ್ದು ಎಲ್ಲ ಬಲಿಷ್ಠಿದ್ರು ಅವ್ರ ದುಡ್ಡು ಹೆಚ್ಚಿನ ಪರಿಹಾರ ತೊಗೊಂಡಿದಾರ. ಇದಕ್ಕೆ ಜ್ವಲಂತ ಸಮಸ್ಯೆ ಯಾಕಂದ್ರೆ ಎಲ್ಲರಿಗೆ ಸಮಾನಾಂತರ ಪರಿಹಾರ ಎಲ್ಲ ಕೊಡ್ಲಾಕಂದ ಇವತ್ತಿಂದ ಇದಿಲ್ಲ. ಕಮಿಟಿ ಕೂಡಿಸಿರ ಅಂತ ತಾಂತ್ರಿಕ ಸಮಿತಿ ರಚನೆ ಮಾಡ್ಯಾರ. ಅದಕ್ಕಿಂತ ನಾವು ಇದು ಹೆಚ್ಚುವರಿ ಜಮೀನಿನಿಂದ ಭಾಳ ಸಮಸ್ಯೆ ಆಗ್ತಾ ಇದೆ. ಏನು ಎಕ್ಸೆಸ್ ಲ್ಯಾಂಡನ್ನು ಏನು ನಿಂದಿರ್ತದ, ಅದಕ್ಕೂ ಇವತ್ತಿಗಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದಾರ, ಇವತ್ತೆಲ್ಲರಿಗೂ ಸಮಾನತೆ ಅಂತಂತಾರ. ಆದ್ರಿಂದ ಎಲ್ಲರಿಗೂ ಸಮಾನತೆ ಇಲ್ಲ. ಇವತ್ತು ನಮ್ಮ ರೈತರ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಯಾರು ಸಿಕ್ಕೋರಿಗೆ ಸಿಕ್ತು, ಸಿಗೋಲ್ಲ ಸಿಗಲ್ಲ. ಸಂವಿಧಾನದ ಯಾವ ಟೈಪ್ ಬರ್ದಾರ ನಮ್ಗೆ ಗುರ್ತಾಗಬೇಕಲ್ಲ.
ಜರ ಗಪ್ ನಿಂದ್ರಿ.
ಇವತ್ತಿಂದ ಹೆಚ್ಚಿನ ಪರಿಹಾರ ತೊಗೊಂಡವ್ರು ಕೋರ್ಟಿಗೆ ಹೋಗಿ ಹೆಚ್ಚಿನ ಪರಿಹಾರ ತೊಗೊಂಡ್ರು. ಇವತ್ತು ನಾವು ಮೂವತ್ತು ನಲ್ವತ್ತು ವರ್ಷದ ಹೋರಾಟ ಮಾಡ್ತಾ ಇದ್ವಿ. ಇದಕ್ಕೆ ನಮ್ಗೇನೋ ನಮ್ಗೆ ನ್ಯಾಯ ಸಿಗ ಸಿಗ್ಲಾಕೆಂದ್ರೆ ತಯಾರಿಲ್ಲ. ಅದಕ್ಕೆ ದಯಮಾಡಿ ಏನಂದ್ರೆ ಇದಕ್ಕಿಂತ ಇದಕ್ಕೆ ರೈತ ಸಂಪರ್ಕ ದೀರ್ಘಕಾಲ ಹೋರಾಟ ಪರಿಗಣಿಸಿ ಹತ್ತೊಂಬತ್ತು ಹನ್ನೆರಡು ರಂದು ಬೆಳಗಾವಿ ಸುವರ್ಣ ಸೌಧದಲ್ಲಿ ಕಾರಂಜ ಸಂತ್ರಸ್ತರ ಬೇಡಿಕೆ ಈಡೇರಿಕೆ ಬಗ್ಗೆ ಅಧಿಕ ಸಭೆ ನಡೆಸಿದರು. ಸರ್ಕಾರ ಆದೇಶ ಸಂಖ್ಯೆ ಏಳು ಎನ್ ಇದು ಆದೇಶ ಸಂಖ್ಯೆ ಸರ್ ಕಮಿಟಿ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತು ಏಪ್ರಿಲ್ದಾಗ ಆಯ್ತು.
ದಿನಾಂಕ ಹತ್ತು ಆರು ಎರಡು ಸಾವಿರದ ಇಪ್ಪತ್ತೊಂದು ನಾಲ್ಕು ಎಂಟರಂದು ಸಮಿತಿ ತಮಗೆ ಸಲ್ಲಿಸುವ ಪತ್ರಗಳಂತೆ ಮೇಲೆ ಪ್ರ ಪ್ರಸ್ತಾಪಿಸಿರುವ ವಿಷಯ ಮತ್ತು ಉಲ್ಲೇಖ ಈ ಮೂಲಕ ತಮ್ಮಲ್ಲಿ ಈ ಪ್ರಶ್ನೆ ಮೂಲಕ ವಿನಯಪೂರ್ವಕ ಮನವರಿಕೆ ಮಾಡಿಕೊಳ್ಳುವುದೇ, ಕರ್ನಾಟಕ ರಾಜ್ಯದಲ್ಲಿ ಕೃಷ್ಣಾ ಜಲಾನಯನ ಪ್ರದೇಶ, ಕಾವೇರಿ ಜಲಾನಯನ ಪ್ರದೇಶ ಮತ್ತು ಗೋದಾವರಿ ಜಲಾನಯನ ಪ್ರದೇಶಗಳ ನಮ್ಮ ಕಲ್ಯಾಣ ಕರ್ನಾಟಕ ಮೂರು ಬೃಹತ್ ಮಧ್ಯಮ ಮತ್ತು ಸಣ್ಣ ನೀರಾವರಿ ಯೋಜನೆಗಳು ಸರ್ಕಾರ ಆರಂಭಿಸಿದ ಬಹುತೇಕ ಯೋಜನೆಗಳು ಪೂರ್ಣಗೊಂಡು ರೈತರ ಜಮೀನಿಗೆ ನೀರು ನೀಡುವುದರ ಜೊತೆಗೆ ಜನರ ಮಾನಸಿಕ ಕುಡಿಯಲು ನೀರು ಸಹ ಪೂರೈಸುತ್ತಿರುವುದು ತಮಗೆ ಗೊತ್ತಿರುವ ವಿಷಯವಾಗಿದೆ. ಚಂದ್ರಶೇಖರ್ ಪಾಟೀಲ್ ಅವರಿಗೆ, ಚಂದ್ರಶೇಖರ್ ಪಾಟೀಲ್ ಅವರಿಗೆ,
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕಾರಂಜಾ ಸಂತ್ರಸ್ತರಿಗೆ.
ಅರವಿಂದ್ ಅರಳಿ ಅವರಿಗೆ.
ಕೇಂದ್ರದ ಬಿಜೆಪಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಮತಚೋರಿ ಆರೋಪ ನಡುವೆ ಕಾಂಗ್ರೆಸ್ ವಿರುದ್ಧ ಮತಗಳ್ಳತನ ಆರೋಪ ಮಾಡಿದ ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ಪಟ್ಟಣದಲ್ಲಿ ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಗಂಭೀರ ಆರೋಪ ಮಾಡಿದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ವಿರುದ್ಧ ಜಾಧವ್ ವಾಗ್ದಾಳಿ ನಡೆಸಿದ್ದಾರೆ. ಖರ್ಗೆ ಅವರು ದೆಹಲಿಯಲ್ಲಿ ಇರಲು ಗುರುಮಠಕಲ್ ಜನರ ಆಶೀರ್ವಾದವೇ ಕಾರಣವಾಗಿದೆ. ಹೀಗಾಗಿ ಖರ್ಗೆ ಅವರು ಗುರುಮಠಕಲ್ ಕ್ಷೇತ್ರದ ವಿಧಾನಸಭೆ ಚುನಾವಣೆಯಲ್ಲಿ ಮತ ಚೋರಿ ಮಾಡಿ ಗೆದ್ದಿದ್ದಾರೆ ಎಂದಿದ್ದಾರೆ ಜಾಧವ್ ಅವರು. ಖರ್ಗೆ ಅವರು ಇನ್ನೂ ತನಕ ಗುರುಮಠಕಲ್ನಲ್ಲಿ ಗೆದ್ದಿಲ್ಲ, ಅವರು ಡೂಪ್ಲಿಕೇಟ್ ಮಾಡಿ ಮತ ಚೋರಿ ಮಾಡಿ ಗೆದ್ದಿದ್ದಾರೆ ಎಂದು ಜಾಧವ್ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಬ್ಯಾಲೆಟ್ ಪೇಪರ್ನಿಂದ ಗೆದ್ದಿದ್ದಾರೆ ಎಂದ ಜಾಧವ್, ಖರ್ಗೆ ಅವರ ವಿರುದ್ಧ ಸ್ಪರ್ಧೆ ಮಾಡಿದವರು ಈಗ ಕಾಂಗ್ರೆಸ್ನಲ್ಲಿ ಇದ್ದಾರೆ ಅಂತ ಹೇಳಿದ್ದಾರೆ.
ಅಲ್ಲಿ ದೆಲ್ಲಿಯಾಗ ಇರ್ಬೇಕಂತಂದ್ರೆ ಅವರು ಖರ್ಗೆ ಅವರು ಗುರುಮಿಟ್ಕಲ್ ಜನರ ಆಶೀರ್ವಾದ ಇಲ್ಲ ಅಂದ್ರೆ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಆಗ್ತಿದ್ದಿಲ್ಲ. ಕಣ್ಣು ಮುಚ್ಚಿ ಹೊಡೆದ್ರ ಓಟ್ ಎಂಟು ವರ್ಷ. ಅವರು ಅವರು ನನ್ನ ಎಲೆಕ್ಷನ್ದಾಗ ಭಾಷಣ ಮಾಡಿದ್ರು ಅಫ್ಜಲ್ಪುರದಾಗ, ನಾ ಸತ್ರ ಮಣ್ಣು ಹಾಕ್ರಿ ಮೇಣಬತ್ತಿ ಹಾಕ್ರಿ ಕೇಳಿದ್ರಲ್ಲ, ಹಂಗೆ ಹೇಳ್ಬೇಕೇನು ಯಾರು ದೊಡ್ಡ ನಾಯಕ ಅಲ್ಲ. ಯಾರು ಅವ್ರು ನೋಯಿದ್ರೆ ನಾ ಇದ್ದಿದ್ದು ಹೇಳ್ಕತ್ತೀನಿ ನಾನು. ಆ ಲೆವೆಲ್ಗೆ ಹೋಗ್ಬಾರ್ದು ಯಾರ್ದು. ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಬೆಳೆಸ್ಬೇಕಂದ್ರೆ ಶೇಡ್ ಶೇಡ್ ತಿರ್ಗೋ, ಏನು ಶೇಡ್ ತಿರ್ಸ್ಕೋತಾರ? ಏನು ಗುರ್ಮಿಟ್ಕಲ್ದವ್ರು ಏನು ಮಾಡಿದ್ರು ಇವರು? ನಾವು ಶೇಡ್ ಏನು ಶೇಡ್ ತಿರ್ದು ಏನು ಕಟ್ಟಿದ್ರೆ ಅದು ರೊಕ್ಕ ಅಂದ್ರೆ ರೊಕ್ಕ ಮನಿ ಪವರ್ ಮಸಲ್ ಪವರ್ ಇದ್ರೆ ಆಗ್ತದ, ಜಾಸ್ತಿ ದಿನ ನಡೆಯಲ್ಲ. ಮೊದಲು ಯಾರು ನಿಮಗೆ ಓಟ್ ಹಾಕ್ಯಾರ ಅದ್ರ ಋಣ ತೀರ್ಸೋದು ಕೆಲಸ ಮಾಡಬೇಕು. ಭಾಳಷ್ಟು ಇಲ್ಲಿ ಭಾಳಷ್ಟು ಸಮಸ್ಯೆ ಅವ ಇಲ್ಲಿ. ಕಮ್ಸೆ ಕಮ್ ಹತ್ತು ಹದಿನೈದು ಹುಡುಗರು ನಮ್ಮ ಗುರುಮಿಟ್ಕಲ್ದಾಗ ಬೆಂಗಳೂರಾಗ ಸಿಗ್ತಾರೆ. ಭಾಳ ಅವೇರ್ನೆಸ್ ಬರ್ಬೇಕಿನ್ನ.
ಸರ್, ನೀವು ಹೇಳಿದ ಸರ್.
ನಮ್ಮ you are right. ಇದು ಗುಲ್ಬರ್ಗಾ ನಾರ್ತ್.
ಅದು.
ಈಗ ಅವ್ರು ಯಾಕೆ ಅದ್ರ ಬಗ್ಗೆ ಮಾತಾಡಲ್ಲ?
ಸ್ಪೆಷಲಿ ಇವ್ರು ಯಾರು?
ನಾವು ನೋಡ್ರಿ, <laughs> ಮಲ್ಕನ ವೋಟ್ ಚೋರಿ ನೋಡ್ರಿ, ಖರೆ ಅವ್ರು ಇನ್ನೂ ತನಕ ಗೆದ್ದಿಲ್ಲ ಗುರ್ಮಿಟ್ಕಲ್ದಾಗ.
ಇವ್ರ ಬೂತಲ್ಲೇ ಸರ್.
ಅವ್ರು ಓಟ್ ಚೋರಿಯಿಂದ ಗೆದ್ರಂದ್ರೆ
ಒಂಬತ್ತು ವರ್ಷ ಡೂಪ್ಲಿಕೇಟ್ ಗೆದ್ದಾರ ಅವ್ರು, ವೋಟ್ ಚೋರಿ ಮಾಡಿ ಗೆದ್ದಾರ ಅವ್ರು. ನೀವು ಒಪ್ಕೋತಿರಲ್ಲ, ಬ್ಯಾಲೆಟ್ ಪೇಪರ್ ಇದ್ದು ಹಂಚ್ತಿದ್ರು. ಈಗ ಅವ್ರು ಅವ್ರ ಪಾರ್ಟಿಗೆ ಯಾರ್ಯಾರು ಸೇರ್ಯಾರ? ಅವ್ರ ಅಗೇನೆಸ್ಟ್ ನಿಂತವ್ರು ಅವ್ರ ಪಾರ್ಟಿಗೆ ಸೇರ್ಯಾರ. ಯಾರ್ಯಾರು ಅವ್ರ ಅವ್ರ ಅಗೇನೆಸ್ಟ್ ರೇವು ನಾಯಕ್, ಕೆ ಬಿ ಶಾಣಪ್ಪ, ಬಾಬು ಹೊನ್ನ ನಾಯಕ್, ಎಲ್ಲ ಲೀಡ್ರು ಅವ್ರ ವಿರುದ್ಧ ನಿಂತವ್ರು ಅವ್ರು ಅಲ್ಲಿ ಪಾರ್ಟಿಗೆ ಸೇರ್ಯಾರ. ಯಾಕೆ ಸೇರ್ಬೇಕು ಅವ್ರು ಅಲ್ಲಿ? ಈಗ ನಾವು ಎಷ್ಟು ಕೋಟಿ ಮಂತ್ರಿ ಮಾಡಿದ್ವಿ ಅಂದ್ರೆ ನಾವು ಸೇರಲ್ಲ ಅಲ್ಲಿ.
ಅವಾಗ ಅವ್ರು ಅಂಡರ್ಸ್ಟ್ಯಾಂಡ್ ಇದ್ರು.
ಹಾಂ ಹಾಂ ಹಂಗೆ ಹಂಗೆ
ಅಲ್ಲ, ಅವ್ರಿಗೆ ಈಗ ನೂರ ಮೂವತ್ತಾರು ಸೀಟ್ ಬಂದವೇನು ಓಟ್.
ಹೇಳಿದ್ರಿ ಓಟ್ ಚೋರಿ, ಹೌದಿಲ್ಲ?
ಏನು ಇಲ್ಲಿ ಕೇಳ್ರಿ, Qamrul Islam great leader of minority, great leader. ಅವ್ರ ಕ್ಷೇತ್ರದಾಗೆ ಅವ್ರು ಹದಿನಾಲ್ಕು ಸಾವಿರ ಲೀಡ್ ತಗೋತಿದ್ದಲ್ಲ ಜಾಸ್ತಿ. ಅವ್ರ ಕಮ್ಯುನಿಟಿ, ಅವ್ರ ಏರಿಯಾ. ಈಗ ನಾ ಎಂ ಪಿ ಎಲೆಕ್ಷನ್ ಐವತ್ತೆರಡು ಸಾವಿರ Congress lead, voting percentage, vote votes voters seventy percent, voting ninety percent. ಇವೆಲ್ಲ ಮುಗೀತು. ನಾವು ನೋಡ್ರಿ, ಅದ್ರ ಟೈಮ್ ವೇಸ್ಟ್ ಮಾಡಲ್ಲ. ನಾವು ಕೇಸ್ ಹಾಕ್ಬೋದು, ಲಡಾಯಿಸ್ಬೋದು, ಹೋಗ್ಬೋದು, ಅದೇ ನಮ್ಗೆ ಗಂಟು ಸಿಗಲ್ಲ. ಅದ್ರ ಟೈಮ್ ವೇಸ್ಟ್ ಮತ್ತು ಇದು ಮಾಡ್ಕೊಂಡು ನಾವು ಬೇರೆ ಕೆಲಸ ಭಾಳಷ್ಟು ಮಾಡುವ ಕೆಲಸ. ನನಗೆ ಹೇಳಿದ್ರು ಬರ್ದು ಕೊಡ್ರಿ ಮಾಡಿಕೊಡ್ರಿ, ಒಂದು ಬರ್ಕೊಟ್ಟು ಮುಗೀತು. ಅದು ಹಿಂದೆ ತಿರುಗಡೆ ಬನ್ನಿ, ಮುಂದೆ ತಯಾರಾಗ್ತೀವಿ. ಮುಂದೆ ಯಾರು ನಿಂದು ನಾನು ನಾನು ನಿಂತ್ರ ಯಾರು ನಿಂದ್ರ ಅವ್ರು ಗೆಲ್ಲಿಸ್ತೀವಿ ಮತ್ತು ಮಾಡಿಸ್ತೀವಿ ನಾವು. ನಾನೇ ನಿಲ್ಬೇಕಂತಿಲ್ಲ, ಯಾರೇ ಅಂದ್ರೆ ಅವ್ರ ಅಗೇನೆಸ್ಟ್ ನಾವು ನಿಂತು ನಮ್ಮ ಬಿ ಜೆ ಪಿ ಗೆಲ್ಲಿಸ್ತೀವಿ ನಾವು.
ಚಳಿಗಾಲದ ಅಧಿವೇಶನ ಆರಂಭಕ್ಕೂ ಮೊದಲು ಸ್ಪೀಕರ್ ಕೊಠಡಿಯಲ್ಲಿ ಸಿಎಂ ಸಿದ್ದರಾಮಯ್ಯ, ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾದ ಅಶೋಕ್, ಸುನೀಲ್ ಕುಮಾರ್ ಮುಖಾಮುಖಿಯಾಗಿದ್ದಾರೆ. ಸಿಎಂ ಬರುವ ಮುಂಚೆಯೇ ಸ್ಪೀಕರ್ ಖಾದರ್ ಅವರನ್ನ ಅಶೋಕ್, ಸುನೀಲ್ ಕುಮಾರ್ ಭೇಟಿಯಾಗಿದ್ದಾರೆ. ಈ ವೇಳೆ ಸಿದ್ದರಾಮಯ್ಯನವರಿಗೆ ಕೈಕುಲುಕಿ ವಿಪಕ್ಷ ನಾಯಕರು ಶುಭ ಕೋರಿದ್ದಾರೆ. ಈ ವೇಳೆ ಸಿಎಂ ನಮ್ಮ ಸರ್ಕಾರದ ವಿರುದ್ಧ ಅವಿಶ್ವಾಸ ನಿರ್ಣಯ ಮಾಡ್ತಾರೇನಪ್ಪ ಎಂದು ನಗ್ನಗ್ತಲೇ ಸಿಎಂ ಅನ್ನ ಕೀಚಾಯಿಸಿದ್ರು. ಇದಕ್ಕೆ ಇಬ್ಬರು ನಾಯಕರು ಯಾವುದೇ ಉತ್ತರ ನೀಡದೆ ನಕ್ಕಿದ್ದಾರೆ. ಈ ವೇಳೆ ಅಶೋಕ್ ಅವರಿಗೆ ಸಿಎಂ ಏನ್ ಸಣ್ಣ ಆಗಿದೆಯಾ ಅಶೋಕ್ ಎಂದು ಕೇಳಿದ್ದಾರೆ. ಇದಕ್ಕೆ ನಿಮ್ ಥರ ನಾಟಿ ಕೋಳಿ ತಿನ್ನಲ್ಲ ಸರ್, ನಾನು ಎಲ್ಲವನ್ನ ಬಿಟ್ಟಿದ್ದೀನಿ ಅಂತ ಉತ್ತರ ಕೊಟ್ಟಿದ್ದಾರೆ. ಇನ್ನು ಈ ಉತ್ತರಕ್ಕೆ ತಿನ್ನೋ ಏನೂ ಆಗಲ್ಲ, ಬಾ ತಿನ್ನೋಣ ಅಂತ ಹೇಳಿದ್ದಾರೆ. ಇದಕ್ಕೆ ಅಶೋಕ್ ನಕ್ಕು ಮುಂದೆ ಸಾಗಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಅವಕಾಶ ಕೊಡಿ ಎಂದು ಕೇಳಿದ್ರು. ಆದ್ರೆ ನಾಯಕತ್ವ ಬದಲಾವಣೆ ಪರಿಸ್ಥಿತಿ ಇಲ್ಲ ಎಂದು ಪಕ್ಷದ ಹೈಕಮಾಂಡ್ ಹೇಳಿದೆ ಎಂದು ಸಿಎಂ ಸಿದ್ದರಾಮಯ್ಯ ಅವರ ಪುತ್ರ ಕಾಂಗ್ರೆಸ್ ಎಂಎಲ್ಸಿ ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ದಾರೆ. ಬೆಳಗಾವಿಯಲ್ಲಿ ಸೋಮವಾರ ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ನಲ್ಲಿ ಅಧಿಕಾರಕ್ಕಾಗಿ ಯಾವುದೇ ಕಿತ್ತಾಟ ನಡೆದಿಲ್ಲ, ಇದೆಲ್ಲ ಪ್ರತಿಪಕ್ಷದವರ ಸೃಷ್ಟಿ ಅಂತಲೂ ಹೇಳಿದ್ದಾರೆ. ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆ ಪರಿಸ್ಥಿತಿ ಇಲ್ಲ ಎಂದು ಹೈಕಮಾಂಡ್ ಹೇಳಿದೆ. ಇನ್ನು ನಮ್ಮಲ್ಲಿ ಯಾವುದೇ ಕಿತ್ತಾಟ ಕೂಡ ಇಲ್ಲ. ಆ ರೀತಿಯ ವದಂತಿಯನ್ನ ಪ್ರತಿಪಕ್ಷದವರು ಹುಟ್ಟುಹಾಕಿದ್ದಾರೆ. ಅಧಿಕಾರಕ್ಕೆ ಬಂದಾಗ್ನಿಂದ ಸಿಎಂ ಬದಲಾಗ್ತಾರೆ ಎಂದು ಹೇಳ್ತಿದ್ದಾರೆ. ಆದ್ರೆ ಸಿಎಂ ಬದಲಾಗ್ತಾರೆ ಎಂಬ ಕನಸು ಕಾಣಬೇಕಷ್ಟೇ ಎಂದು ಯತೀಂದ್ರ ಹೇಳ್ಕೊಂಡಿದ್ದಾರೆ.
ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಐದು ವರ್ಷ ಪೂರೈಸುತ್ತಾರೆ ಎಂಬ ನಂಬಿಕೆ ವೈಯಕ್ತಿಕವಾಗಿ ನನಗಿದೆ. ದೆಹಲಿಯಲ್ಲಿಯೂ ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆ ಬಗ್ಗೆ ಯಾವುದೇ ಚರ್ಚೆ ನಡೆದಿಲ್ಲ. ಇನ್ನು ಸಿಎಂ ಸಿದ್ದರಾಮಯ್ಯರನ್ನ ಹೈಕಮಾಂಡ್ ನಾಯಕರು ಕರೆದಿಲ್ಲ ಎಂದು ಯತೀಂದ್ರ ಸ್ಪಷ್ಟನೆ ನೀಡಿದ್ದಾರೆ. ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆ ಚರ್ಚೆ ಜೋರಾದ ಬೆನ್ನಲ್ಲೇ ಹೈಕಮಾಂಡ್ ಸೂಚನೆ ಮೇರೆಗೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಎರಡೆರಡು ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಸಿ ಒಗ್ಗಟ್ಟು ಪ್ರದರ್ಶಿಸಿದರು. ಅದಾದ ನಂತರ ನಾಯಕತ್ವ ಬದಲಾವಣೆ ವಿಚಾರ ಏನಿದ್ರೂ ಹೈಕಮಾಂಡ್ಗೆ ಬಿಟ್ಟಿದ್ದೇವೆ ಅಂತಲೂ ಹೇಳಿದ್ದಾರೆ. ಇಷ್ಟಾದ ನಂತರ ಇದೀಗ ಸಿದ್ದರಾಮಯ್ಯ ಐದು ವರ್ಷ ಮುಂದುವರಿಯಲಿದ್ದಾರೆ ಎಂದು ಯತೀಂದ್ರ ಬಹಿರಂಗ ಹೇಳಿಕೆ ನೀಡಿರುವುದಕ್ಕೆ ಕುತೂಹಲ ಕಾರಣವಾಗಿದೆ. ರಾಜಸ್ಥಾನದಲ್ಲಿ ದಾಖಲಾಗಿರುವ ಮೂವತ್ತು ಕೋಟಿ ರೂಪಾಯಿ ವಂಚನೆ ಪ್ರಕರಣದಲ್ಲಿ ಉದಯಪುರ್ ಪೊಲೀಸರು ಭಾನುವಾರ ಜನಪ್ರಿಯ ಚಲನಚಿತ್ರ ನಿರ್ಮಾಪಕ ವಿಕ್ರಮ್ ಭಟ್ ಮತ್ತು ಅವರ ಪತ್ನಿಯನ್ನ ಮುಂಬೈನಿಂದ ಬಂಧಿಸಿದ್ದಾರೆ ಎಂದು ಅಧಿಕಾರಿಯೊಬ್ಬರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಭಟ್ ಹಾಗೂ ಅವರ ಪತ್ನಿ ಶ್ವೇತಾಂಬರಿ ಭಟ್ ಮತ್ತು ಇತರ ಆರು ಮಂದಿ ವಿರುದ್ಧ ಉದಯಪುರ್ ಮೂಲದ ಡಾಕ್ಟರ್ ಅಜಯ್ ಮುರ್ದಿಯಾ ಅವರಿಗೆ ಮೂವತ್ತು ಕೋಟಿ ರೂಪಾಯಿ ವಂಚನೆ ಮಾಡಿದ ಆರೋಪವಿದೆ ಎಂದು ಅಧಿಕಾರಿ ತಿಳಿಸಿದ್ದಾರೆ. ಈ ಪ್ರಕರಣದಲ್ಲಿ ಈ ಹಿಂದೆ ಇಬ್ಬರನ್ನ ಬಂಧಿಸಲಾಗಿತ್ತು ಎಂದು ಕೂಡ ಅವರು ತಿಳಿಸಿದ್ದಾರೆ. ಇನ್ನು ಇಂದಿರಾ ಗ್ರೂಪ್ ಆಫ್ ಕಂಪನಿಗಳ ಸಂಸ್ಥಾಪಕ ಉದಯಪುರ್ ಮೂಲದ ಡಾಕ್ಟರ್ ಅಜಯ್ ಮುರ್ದಿಯಾ ಅವರಿಗೆ ಮೂವತ್ತು ಕೋಟಿ ರೂಪಾಯಿ ವಂಚನೆ ಮಾಡಿರುವ ಪ್ರಕರಣ ಇದಾಗಿದ್ದು, ಈಗಾಗಲೇ ಇಬ್ಬರನ್ನ ಬಂಧಿಸಲಾಗಿದೆ ಎಂದು ಅವರು ಮಾಹಿತಿ ಕೂಡ ನೀಡಿದ್ದಾರೆ. ವಿಕ್ರಮ್ ಭಟ್ ಬಾಲಿವುಡ್ನ ಸ್ಟಾರ್ ನಿರ್ದೇಶಕ. ಫರೇಬ್, ಗುಲಾಮ್, ಕಸೂರ್, ಆಪ್ ಮುಝೆ ಅಚ್ಚೆ ಲಗ್ನೆ ಲಗೆ. ವಿಕ್ರಮ್ ಭಟ್ ಅವರು ಬಾಲಿವುಡ್ನ ಸ್ಟಾರ್ ನಿರ್ದೇಶಕರಾಗಿದ್ದಾರೆ. ಫರೇಬ್, ಗುಲಾಮ್, ಕಸೂರ್, ಆಪ್ ಮುಝೆ ಅಚ್ಚೆ ಲಗ್ನೆ ಲಗೆ, ಆವಾರ ಪಾಗಲ್ ದಿವಾನಾ, ದಿವಾನೆ ಹುಯೆ ಪಾಗಲ್ ಹೀಗೆ ಹಲವು ಸಿನಿಮಾಗಳನ್ನ ಮಾಡಿದ್ದಾರೆ. ಇನ್ನು ಅಂಧೇರಿಯಲ್ಲಿ ಪಶ್ಚಿಮದಲ್ಲಿ ಸಂಬಂಧಿಕರ ಮನೆಯಲ್ಲಿದ್ದ ವಿಕ್ರಮ್ ಭಟ್ ಅವರನ್ನ ವಶಕ್ಕೆ ಪಡೆದಿದ್ದಾರೆ. ಕೇವಲ ವಿಕ್ರಮ್ ಭಟ್ ಮಾತ್ರವಲ್ಲದೆ ಅವರ ಪತ್ನಿ ಶ್ವೇತಾಂಬರಿ ಭಟ್ ಅವರನ್ನು ಕೂಡ ಪೊಲೀಸರು ಬಂಧಿಸಿದ್ದು, ಟ್ರಾನ್ಸಿಟ್ ರಿಮಾಂಡ್ ಪಡೆದ ನಂತರ ಉದಯಪುರಕ್ಕೆ ಕರೆದೊಯ್ದಿದ್ದಾರೆ. ಪ್ರಕರಣದ ತನಿಖೆ ನಡೆಸುತ್ತಿರುವ ಉದಯಪುರ ಪೊಲೀಸರ ತಂಡವು ಭಾನುವಾರ ವಿಕ್ರಮ್ ಭಟ್ ಮತ್ತು ಶ್ವೇತಾಂಬರಿ ಅವರನ್ನ ಬಂಧಿಸಿದೆ ಎಂದು ಅವರು ಹೇಳಿದ್ದಾರೆ. ಇಂದಿರಾ ಐವಿಎಫ್ ಆಸ್ಪತ್ರೆಯ ಮಾಲೀಕರಾದ ಮುರ್ದಿಯಾ ತಮ್ಮ ದಿವಂಗತ ಪತ್ನಿಯ ಬಯೋಪಿಕ್ ಸಿನಿಮಾ ನಿರ್ಮಿಸಲು ಬಯಸಿದ್ರು. ಎರಡ್ನೂರು ಕೋಟಿ ರೂಪಾಯಿಗಳ ಗಳಿಕೆಯ ಭರವಸೆ ನೀಡಲಾಗಿತ್ತು ಎಂದು ಅವರು ಆರೋಪ ಮಾಡಿದ್ದಾರೆ. ಆದರೆ ಏನೂ ಕಾರ್ಯರೂಪಕ್ಕೆ ಬರಲಿಲ್ಲ. ನಂತರ ಮುರ್ದಿಯಾ ಉದಯಪುರ್ ಭೋಪಾಲ್ಪುರ ಪೊಲೀಸ್ ಠಾಣೆಯನ್ನ ಸಂಪರ್ಕಿಸಿದ್ರು. ಅಲ್ಲಿ ವಂಚನೆ ಮತ್ತು ಇತರ ಅಪರಾಧಿಗಳಿಗಾಗಿ ಎಫ್ಐಆರ್ ದಾಖಲಿಸಲಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಆಪ್ತ ಕಾಂಗ್ರೆಸ್ ಮುಖಂಡ ಇನಾಯತ್ ಅಲಿಗೆ ದೆಹಲಿ ಪೊಲೀಸರ ಆರ್ಥಿಕ ಅಪರಾಧ ವಿಭಾಗದಿಂದ ನೋಟಿಸ್ ನೀಡಲಾಗಿದೆ. ಇದಕ್ಕೂ ಮುನ್ನ ಈ ಪ್ರಕರಣದ ಸಂಬಂಧಪಟ್ಟಂತೆ ಡಿಕೆ ಶಿವಕುಮಾರ್ ಹಾಗೂ ಸಹೋದರ ಡಿಕೆ ಸುರೇಶ್ಗೂ ಕೂಡ ದೆಹಲಿ ಪೊಲೀಸರು ನೋಟಿಸ್ ನೀಡಿದ್ರು. ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಪ್ರಕರಣದಲ್ಲಿ ಇಡಿ ನೀಡಿರುವ ದೂರಿನ ಮೇರೆಗೆ ದೆಹಲಿ ಪೊಲೀಸರ ಆರ್ಥಿಕ ಅಪರಾಧ ವಿಭಾಗ ಎಫ್ಐಆರ್ ದಾಖಲಿಸಿತ್ತು. ಅಕ್ಟೋಬರ್ ಮೂರರಂದು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ಮೇಲೆ ಕೂಡ ಪ್ರಕರಣ ದಾಖಲಿಸಿಕೊಂಡಿತ್ತು. ಅದೇ ಪ್ರಕರಣದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ಗೂ ನೋಟಿಸ್ ಜಾರಿಯಲ್ಲಿತ್ತು. ಸದ್ಯ ಡಿಕೆಶಿ ಆಪ್ತ ಇನಾಯತ್ ಅಲಿಗೂ ಕೂಡ ದೆಹಲಿ ಪೊಲೀಸರು ತನಿಖೆಗೆ ಹಾಜರಾಗುವಂತೆ ನೋಟಿಸ್ ನೀಡಿದ್ದಾರೆ. ಇನ್ನು ಒಂದು ವಾರದಲ್ಲಿ ಹಾಜರಾಗುವಂತೆ ಮಂಗಳೂರಿನ ಮನೆಗೆ ಬಂದು ದೆಹಲಿ ಪೊಲೀಸರು ನೋಟಿಸ್ ನೀಡಿ ತೆರಳಿದ್ದಾರೆ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಇಡಿ ಸಂಸ್ಥೆಯಿಂದ ಕಳೆದ ಹಲವು ವರ್ಷಗಳಿಂದ ಇನಾಯತ್ ಅಲಿಯ ತನಿಖೆಯಾಗಿತ್ತು. ಅದರ ಮುಂದುವರೆದ ಭಾಗವಾಗಿ ಇದೀಗ ದೆಹಲಿ ಪೊಲೀಸರಿಂದ ನೋಟಿಸ್ ಜಾರಿಯಾಗಿದೆ. ಇನ್ನು ಸಂಸ್ಥೆಗೆ ಇನಾಯತ್ ಅಲಿ ಕೂಡ ಆರ್ಥಿಕ ಸಹಾಯ ಒದಗಿಸಿದ್ರು ಎಂಬ ಮಾಹಿತಿ ಕೂಡ ಇದೆ. ವೈಯಕ್ತಿಕ ಹಿನ್ನೆಲೆ, ಕಾಂಗ್ರೆಸ್ ಪಕ್ಷದೊಂದಿಗಿನ ಸಂಬಂಧ, ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗೆ ನೀಡಿದ ದೇಣಿಗೆ ಪ್ರಮಾಣ, ಯಾವ ರೀತಿಯಲ್ಲಿ ದೇಣಿಗೆ ಕೊಡಲಾಗಿದೆ ಎಂಬುದರ ಮಾಹಿತಿ ಹಾಗೂ ಈ ಹಣ ಯಾವುದಕ್ಕೆ ಬಳಕೆಯಾಗಿದೆ ಎಂಬುದು ಗೊತ್ತಿದೆಯೇ ಎಂಬ ವಿವರಗಳನ್ನು ಕೇಳಿ ನೋಟಿಸ್ ಜಾರಿ ಮಾಡಲಾಗಿದೆ. ಭಾರತದ ರಾಷ್ಟ್ರೀಯ ಗೀತೆ ವಂದೇ ಮಾತರಂನ ನೂರ ಐವತ್ತು ವರ್ಷಗಳ ಕುರಿತು ಸೋಮವಾರ ಅಂದರೆ ಇಂದು ಡಿಸೆಂಬರ್ ಎಂಟರಂದು ಲೋಕಸಭೆಯಲ್ಲಿ ವಿಶೇಷ ಚರ್ಚೆ ನಡೆಯಲಿದೆ. ಹದಿನೆಂಟುನೂರ ಎಪ್ಪತ್ತರ ದಶಕದಲ್ಲಿ ಬಂಕಿಂ ಚಂದ್ರ ಚಟರ್ಜಿ ಸಂಸ್ಕೃತದಲ್ಲಿ ರಚಿಸಿದ ಈ ಹಾಡು ಭಾರತದ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಲಕ್ಷಾಂತರ ಜನರಿಗೆ ಸ್ಫೂರ್ತಿ ನೀಡಿ ಧೈರ್ಯ ಮತ್ತು ಏಕತೆಯ ಕಾಲಾತೀತ ಗೀತೆಯಾಗಿತ್ತು. ಅಕ್ಟೋಬರ್ ಒಂದರಂದು ಕೇಂದ್ರ ಸಚಿವ ಸಂಪುಟವು ದೇಶಾದ್ಯಂತ ರಾಷ್ಟ್ರೀಯ ಗೀತೆಯ ನೂರ ಐವತ್ತನೇ ವಾರ್ಷಿಕೋತ್ಸವವನ್ನು ಆಚರಿಸಲು ಘೋಷಿಸಿತ್ತು. ಇನ್ನು ಡಿಸೆಂಬರ್ ಏಳರಂದು ಈ ಗೀತೆ ನೂರ ಐವತ್ತನೇ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿದ್ದು, ಭಾರತದ ರಾಷ್ಟ್ರೀಯ ಗೀತೆಯ ನೂರ ಐವತ್ತು ವರ್ಷಗಳನ್ನು ಗುರುತಿಸಲು ಲೋಕಸಭೆಯಲ್ಲಿ ಹತ್ತು ಗಂಟೆಗಳ ವಿಶೇಷ ಚರ್ಚೆಯನ್ನು ನಿಗದಿಪಡಿಸಲಾಗಿದೆ. ಈ ಸಂದರ್ಭದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮಾತನಾಡುವ ನಿರೀಕ್ಷೆ ಇದೆ. ಪ್ರಧಾನಿ ನರೇಂದ್ರ ಮೋದಿ ಕೂಡ ವಂದೇ ಮಾತರಂ ಬಗ್ಗೆ ಸದನವನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಭಾರತ ಸ್ವಾತಂತ್ರ್ಯ ಪಡೆಯುವ ವರ್ಷಗಳ ಮೊದಲು ಕಾಂಗ್ರೆಸ್ ಹಾಡಿನ ಪ್ರಮುಖ ಚರಣಗಳನ್ನು ಕೈಬಿಟ್ಟಿದೆ ಎಂದು ಅವರು ಈ ಹಿಂದೆ ಆರೋಪ ಮಾಡಿದರು. ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಅದರ ಆತ್ಮದ ಭಾಗವಾದ ವಂದೇ ಮಾತರಂನ ನಿರ್ಣಾಯಕ ಪದ್ಯಗಳನ್ನು ಕತ್ತರಿಸಲಾಯಿತು. ವಂದೇ ಮಾತರಂ ಅನ್ನ ಮುರಿದು ತುಂಡುಗಳಾಗಿ ಹರಿದು ಹಾಕಲಾಯಿತು ಎಂದು ಪ್ರಧಾನಿ ಯಾರನ್ನೂ ಹೆಸರಿಸದೆ ಆರೋಪ ಮಾಡಿದರು. ಇದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ ರವೀಂದ್ರನಾಥ್ ಟ್ಯಾಗೋರ್ ಅವರು ಮಾಜಿ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರಿಗೆ ಬರೆದ ಪತ್ರವನ್ನು ಉಲ್ಲೇಖಿಸಿ ಅದರಲ್ಲಿ ಅವರು ಸ್ವತಃ ಎರಡು ಚರಣಗಳನ್ನು ರಾಷ್ಟ್ರೀಯ ಗೀತೆಯಾಗಿ ಅಳವಡಿಸಿಕೊಳ್ಳುವಂತೆ ಕೋರಿದರು. ಪ್ರಧಾನಿ ಮೋದಿ ಇದೀಗ ಸುಳ್ಳು ಆರೋಪ ಮಾಡ್ತಿದ್ದಾರೆ ಎಂದು ಕಾಂಗ್ರೆಸ್ ಆರೋಪ ಮಾಡಿದೆ. ದೇಶದ ಮೂಲೆ ಮೂಲೆಗಳಲ್ಲಿ ಕಾಂಗ್ರೆಸ್ ಮತ್ತು ಅದರ ಮಿತ್ರ ಪಕ್ಷಗಳನ್ನು ತಿರಸ್ಕರಿಸುವ ಜನರ ಬೆಂಬಲದೊಂದಿಗೆ ಪಶ್ಚಿಮ ಬಂಗಾಳ ಮತ್ತು ತಮಿಳುನಾಡಿನ ಮುಂಬರುವ ಚುನಾವಣೆಯಲ್ಲಿ ಎನ್ಡಿಎ ದೊಡ್ಡ ಗೆಲುವು ಸಾಧಿಸಲಿದೆ ಎಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಭಾನುವಾರ ಹೇಳಿಕೆ ನೀಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ವಿಶ್ವ ಪೊಲೀಸ್ ಮತ್ತು ಅಗ್ನಿಶಾಮಕ ಕ್ರೀಡಾಕೂಟ ಹಾಗೂ ಎರಡ್ ಸಾವಿರ ಮೂವತ್ತರ ಕಾಮನ್ವೆಲ್ತ್ ಕ್ರೀಡಾಕೂಟದ ನಂತರ ಅಹಮದಾಬಾದ್ ಎರಡ್ ಸಾವಿರ ಮೂವತ್ತಾರರ ಒಲಿಂಪಿಕ್ಸ್ ಅನ್ನು ಸಹ ಆಯೋಜಿಸಲಿದೆ ಎಂದು ಅವರು ಘೋಷಣೆ ಮಾಡಿದ್ದಾರೆ. ಸಾವಿರದ ಐದುನೂರು ಕೋಟಿ ರೂಪಾಯಿ ವೆಚ್ಚದ ಮೂರು ಕ್ರೀಡಾ ಸಂಕೀರ್ಣಗಳು ಸೇರಿದಂತೆ ವಿವಿಧ ಯೋಜನೆಗಳನ್ನು ಉದ್ಘಾಟಿಸಿ ಹಾಗೂ ಶಂಕುಸ್ಥಾಪನೆ ಮಾಡಿದ ನಂತರ ಅಹಮದಾಬಾದ್ ಮುನ್ಸಿಪಲ್ ಕಾರ್ಪೊರೇಷನ್ನ ಕಾರ್ಯಕ್ರಮವನ್ನು ಅಮಿತ್ ಶಾ ಉದ್ದೇಶಿಸಿ ಮಾತನಾಡಿದರು. ಬಿಹಾರದಲ್ಲಿ ಇತ್ತೀಚೆಗೆ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಅದರ ಮೈತ್ರಿಕೂಟದ ಪಾಲುದಾರರು ಮೂರನೇ ಎರಡರಷ್ಟು ಬಹುಮತವನ್ನು ದಾಖಲಿಸುವ ಮೂಲಕ ತಮ್ಮ ಗೆಲುವಿನ ಓಟವನ್ನು ಮುಂದುವರಿಸಿದ್ದಾರೆ ಹಾಗೂ ಮುಂದಿನ ವರ್ಷ ಚುನಾವಣೆ ನಡೆಯಲಿರುವ ಪಶ್ಚಿಮ ಬಂಗಾಳ ಮತ್ತು ತಮಿಳುನಾಡಿನಲ್ಲಿ ದೊಡ್ಡ ಗೆಲುವು ಸಾಧಿಸಲಿದ್ದಾರೆ ಎಂದು ಶಾ ಹೇಳಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಇದು ಬಿಜೆಪಿಗೆ ನಿರಂತರ ವಿಜಯಗಳ ಸಮಯವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನಾಯಕ ನರೇಂದ್ರ ಭಾಯ್ ಸತತ ಮೂರನೇ ಬಾರಿಗೆ ಪ್ರಧಾನಿಯಾದರು ಮತ್ತು ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನಾಯಕ ನರೇಂದ್ರ ಭಾಯ್ ಸತತ ಮೂರನೇ ಬಾರಿಗೆ ಪ್ರಧಾನಿಯಾದರು ಮತ್ತು ಹಲವು ದೇಶಗಳ ನಂತರ ದಾಖಲೆಯನ್ನು ಕೂಡ ಅವರು ಸ್ಥಾಪಿಸಿದ್ರು. ಇನ್ನು ಮಹಾರಾಷ್ಟ್ರ, ಹರಿಯಾಣ, ದೆಹಲಿ ಹಾಗೂ ಅಂತಿಮವಾಗಿ ಬಿಹಾರದಲ್ಲಿ ಕಾಂಗ್ರೆಸ್ ನಾಶವಾಗಿದೆ ಎಂದು ಶಾ ಹೇಳಿಕೊಂಡಿದ್ದಾರೆ. ಮತದಾರರ ಪಟ್ಟಿ ಮತ್ತು ಇವಿಎಂಗಳ ಕುರಿತಾದ ಆರೋಪಗಳ ಕುರಿತು ಅವರು ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರನ್ನ ಟೀಕಿಸಿದ್ರು. ಇನ್ನು ಮತದಾರರ ಪಟ್ಟಿ ಮತ್ತು ಇವಿಎಂಗಳ ಕುರಿತಾದ ಆರೋಪಗಳ ಕುರಿತು ಅವರು ವಿರೋಧ ಪಕ್ಷದ ನಾಯಕ Rahul Gandhi ಅವರನ್ನು ಕೂಡ ಟೀಕೆ ಮಾಡಿದ್ದಾರೆ. ಬಿಜೆಪಿ ಹಾಗೂ ಎನ್ಡಿಎ ಮಿತ್ರ ಪಕ್ಷಗಳು ಬಹುಮತದೊಂದಿಗೆ ಸರ್ಕಾರ ರಚಿಸಿದ್ರೂ ದೇಶದ ಜನರು ಕಾಂಗ್ರೆಸ್ ಮತ್ತು ಅದರ ಮೈತ್ರಿ ಪಾಲುದಾರರನ್ನ ಸ್ವೀಕರಿಸುತ್ತಿಲ್ಲ ಎಂಬುದು ವಾಸ್ತವವಾಗಿದೆ ಎಂದು ಶಾ ಅವರು ಹೇಳ್ಕೊಂಡಿದ್ದಾರೆ. ರಾಜ್ಯದಲ್ಲಿ ಸಿಎಂ ಬದಲಾವಣೆ ಚರ್ಚೆ ನಡುವೆ ಸಚಿವ ಜಮೀರ್ ಅಹಮದ್ ಅವರಿಗೆ ಡಿಸಿಎಂ ಸ್ಥಾನ ನೀಡಬೇಕೆಂದು ಡಿಮ್ಯಾಂಡ್. ಯಾದಗಿರಿಯಲ್ಲಿ ಮುಸ್ಲಿಂ ಸಮುದಾಯದ ಮುಖಂಡ ಹಾಗೂ ರಾಜ್ಯ ಅಲ್ಪಸಂಖ್ಯಾತರ ಘಟಕದ ಕಾರ್ಯದರ್ಶಿ ಮೊಹಮ್ಮದ್ ಮುಜೀಬ್ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಸಚಿವ ಜಮೀರ್ ಅಹಮದ್ ಅವರು ಉತ್ತಮ ಅಭಿವೃದ್ಧಿ ಕಾರ್ಯ ಮಾಡ್ತಿದ್ದಾರೆ. ಮುಸ್ಲಿಂ ಸಮುದಾಯದವರು ಕಾಂಗ್ರೆಸ್ಗೆ ಮತ ಹಾಕಿ ಕಾಂಗ್ರೆಸ್ನ ಹೆಚ್ಚು ಶಾಸಕರನ್ನ ಗೆಲ್ಲಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದಿಂದ ಮುಸ್ಲಿಂ ಸಮುದಾಯಕ್ಕೆ ಅನ್ಯಾಯವಾಗಿದೆ. ಕೇವಲ ಇಬ್ಬರಿಗೆ ಮಾತ್ರ ಸಚಿವ ಸ್ಥಾನ ನೀಡಲಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಜಮೀರ್ ಅಹಮದ್ ಅವರಿಗೆ ಡಿಸಿಎಂ ಸ್ಥಾನ ನೀಡಬೇಕು, ಮುಸ್ಲಿಂ ಸಮುದಾಯದವರಿಗೆ ಹೆಚ್ಚಿನ ಸಚಿವ ಸ್ಥಾನ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ಸಿಎಂ ಡಿಸಿಎಂ ಬದಲಾವಣೆ ಆದರೆ ಡಿಸಿಎಂ ಸ್ಥಾನ ಮುಸ್ಲಿಂ ಸಮುದಾಯದ ಜಮೀರ್ ಅಹಮದ್ ಅವರಿಗೆ ನೀಡುವಂತೆ ಒತ್ತಾಯ ಕೂಡ ಮಾಡಿದ್ದಾರೆ.
ಮಾನ್ಯ ಎ I C C ಅಧ್ಯಕ್ಷರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನಮ್ಮ ಮುಸ್ಲಿಂ ಸಮಾಜದ ವತಿಯಿಂದ ಮಾನ್ಯ ಸಚಿವರಾದ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಅವರಿಗೆ ಈ ರಾಜ್ಯದ ಮುಂದಿನ ಉಪಮುಖ್ಯಮಂತ್ರಿ ಮಾಡಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ಏಕೆಂದರೆ ನಮ್ಮ ಸಮಾಜವು ಎರಡು ಸಾವಿರ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆಯಲ್ಲಿ ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟು ಮತವನ್ನು ಮುಸ್ಲಿಂ ಜನಾಂಗದವರು ನೂರ ಮೂವತ್ತಾರು ಮತಕ್ಷೇತ್ರ ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿರುತ್ತದೆ. ಆದರೆ ನಮಗೆ ಮುಸ್ಲಿಂ ಸಮಾಜಕ್ಕೆ ಈ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅನ್ಯಾಯ ಆಗ್ತಾಯಿದೆ. ಏಕೆಂದರೆ ಕೇವಲ ಎರಡು ಸಚಿವ ಸ್ಥಾನಗಳು ಮಾತ್ರ ನೀಡಿರುತ್ತಾರೆ. ಆದರೆ ಮುಂದಿನ ದಿನಗಳಲ್ಲಿ ನಮಗೆ ಉಪಮುಖ್ಯಮಂತ್ರಿ ಸ್ಥಾನವನ್ನು ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಅವರಿಗೆ ಕೊಟ್ಟು ಇನ್ನೂ ಎರಡರಿಂದ ಮೂರು ಸಚಿವ ಸ್ಥಾನವನ್ನು ನಮ್ಮ ಮುಸ್ಲಿಂ ನಾಯಕರಿಗೆ ಕೊಟ್ಟಿದ್ದಲ್ಲಿ ಮುಂದಿನ ಚುನಾವಣೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಒಂದು ಅನುಕೂಲಕರ ಪರ ನಿರ್ಮ ನಿರ್ನಾಮ ನಿರ್ನಾಮ ಆಗ್ತದೆ ಎಂದು ನಮ್ಮ ಭಾವಿಸುತ್ತೇನೆ. ಏಕೆಂದರೆ ಮುಸ್ಲಿಂ ಸಮಾಜವು ಈಗ ಎಲ್ಲ ನೂರ ನಲವತ್ತು ಮತಕ್ಷೇತ್ರಗಳಲ್ಲಿ ಪ್ರಮುಖ ಸ್ಥಾನದಲ್ಲಿದೆ. ಎಲ್ಲ ಕ್ಷೇತ್ರದಲ್ಲೂ ಮುಸ್ಲಿಂ ಜನಸಂಖ್ಯೆ ಇದೆ. ಆದ್ದರಿಂದ ನಮ್ಮ ಜನಕ್ಕೆ ನಿಗಮ ಮಂಡಳಿಯಲ್ಲೂ ಅನ್ಯಾಯವಾಗಿರುತ್ತದೆ. ಆದ್ದರಿಂದ ನಮ್ಮ ಸಾಹೇಬರಾದ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಸಾಹೇಬರಿಗೆ ಈ ಸಲ ಉಪಮುಖ್ಯಮಂತ್ರಿ ಕ ಮಾಡಲೇಬೇಕು ಎಂದು K P C C incharge ಆದ ಸಿ ಕೆ ಜಿ ಇವರು ಸುರ್ಜೇವಾಲಾ ಸಾಹೇಬರಿಗೆ ಮತ್ತು ರಾಜ್ಯ ಉಸ್ತುವಾರಿಯಾದ ವೇಣುಗೋಪಾಲ್ ಸಾಹೇಬರಿಗೆ, ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ಇಡೀ ಸಮಾಜದ ಪರವಾಗಿ ಹಾಗೂ ನಾನು ಕೆ ಪಿ ಸಿ ಸಿ ರಾಜ್ಯ ಅಲ್ಪಸಂಖ್ಯಾತರ ಕಾರ್ಯದರ್ಶಿ ನಾನು ವೈಯಕ್ತಿಕವಾಗಿ ಕೇಳಿಕೊಳ್ಳುತ್ತೇನೆ. ಮುಂದಿನ ದಿನದಲ್ಲಿ ರೀಸಫಲ್ ಆದರೆ ನಮಗೆ ಸ್ಥಾನ ಕೊಡಬೇಕೆಂದು ನಾವು ಆಗ್ರಹಿಸುತ್ತೇವೆ.
ಡಿ ಸಿ ಎಂ ಸ್ಥಾನ ಮಾತ್ರ ಡಿ ಕೆ ಶಿವಕುಮಾರ್ ಇದ್ದಾರೆ.
ಇಲ್ಲ, ಅವರು ನೆಕ್ಸ್ಟು ಈಗ ಮುಂದಿನ ದಿನದಲ್ಲಿ ರೀಸಫಲ್ ಆದರೆ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ರೀಸಫಲ್ ಆದರೆ ನಮಗೆ ಸ್ಥಾನ ಕೊಡ್ರಿ ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ಅಂದ್ರೆ ಮುಖ್ಯಮಂತ್ರಿ ಬದಲಾತರ ಅಂತ ನಿಮ್ಗೆ ಗೊತ್ತದ?
ಬದಲಾದರೆ ನಮಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡ್ರಿ ಅಂತ.
ಬದಲಾದರೆ ಅಂತ ಹೆಂಗೆ ನಿಮ್ಗೆ ಹೆಂಗೆ ಗೊತ್ತಾಗ್ತದ?
ಇಲ್ಲ, ವಿದ್ಯಮಾನಗಳಿಂದ ನಮ್ಗೆ ಮುಂದಿನ ವಿದ್ಯಮಾನಗಳಲ್ಲಿ
ಸಿದ್ದರಾಮಯ್ಯ ಅವ್ರು ಬದಲಾದರೆ
ಬದಲಾದರೆ ನಮಗೆ ಉಪಮುಖ್ಯಮಂತ್ರಿ ಸ್ಥಾನ ನೀಡಬೇಕು.
ಈಗ ಟೋಟಲ್ ರಾಜ್ಯದಾಗ ಮುಸ್ಲಿಂ ಶಾಸಕರು ಎಷ್ಟು ಜನ ಇದ್ದಾರೆ, ಮಾಹಿತಿ ಇದೆಯಾ ನಿಮ್ಗೆ?
ಎಂಟು ಜನ ಇದ್ದಾರೆ
ಹಾಂ, ಅಲ್ಲ, ನಿಮ್ಮ ಪಾರ್ಟಿಯವ್ರು ಅಷ್ಟೇ, ಕಾಂಗ್ರೆಸ್.
ಪಾರ್ಟಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ, ಮತ್ತು ಬೇರೆ ಪಕ್ಷದಾಗ ಯಾರು ಇಲ್ಲ.
ಹಾಂ, ಎಂಟು ಶಾಸಕರು ಇದ್ದಾರೆ.
ಎಂಟು ಶಾಸಕರು.
ಹಾಂ, ಈಗ ಡಿ ಸಿ ಎಂ ಸ್ಥಾನಕ್ಕೆ ಕೇಳಿದರೆ ಜಮೀರ್ ಅಹಮದ್, ಅದು ಬಿಟ್ಟು ಇನ್ನು ಎಂಟು ಶಾಸಕರು ಎಲ್ಲರೂ ಇದ್ದಾರಲ್ಲ, ಅವ್ರಿಗೆ ಯಾಕೆ ಕೇಳ್ತಲ್ಲ, ಇವ್ರಿಗೆ ಯಾಕೆ ಕೇಳ್ತಾ ಇದ್ದಾರೆ?
ಹೌದು ಸರ್. ಹ್ಞೂ ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರಾಗಿ major leader B Z Zameer Ahmed Khan ಸಾಹೇಬರು.
ಹ್ಞೂ
ಯಾಕಂದರೆ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ತನು ಮನ ಧನದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹಗಲಿರುಳು ದುಡಿದಿದ್ದಾರೆ.
ಹ್ಞೂ ಅಂದ್ರೆ ಉಳಿದವ್ರು ದುಡ್ದಿಲ್ಲ. ರಹೀಮ್ ಖಾನ್ ಅಲ್ಲಿ, ಯು ಯು ಟಿ ಖಾದರ್ ಅವರು ದುಡ್ದಿಲ್ಲ, ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ.
ದುಡ್ದು
ಮತ್ತು ಅವ್ರಿಗೆ ಯಾಕೆ ಈ ಜಮೀರ್ ಅಹಮದ್ ಖಾನ್ ಪರ ಯಾಕೆ ಬ್ಯಾಟಿಂಗ್ ಮಾಡ್ತಾ ಇದ್ದೀರ?
ಬಟ್ ನಮ್ಮ ನಮ್ಮ ಜಮೀರ್ ಅಹಮದ್ ಖಾನ್ ಯಾಕಂದರೆ ಅವರು ಯಾವಾಗಲೂ twenty four hour to seven ಸಮಾಜಕ್ಕಾಗಿ ಮೀಸಲಿರ್ತಾರೆ ಸರ್.
ಉಳ್ಕಿದ್ರೆ ಏನೂ ಇಲ್ಲ.
ಇವಾಗಿದ್ದು ಇಂದಿನ ಮಧ್ಯಾಹ್ನ ರೌಂಡಪ್. ಮತ್ತೆ ಭೇಟಿಯಾಗೋಣ ಮುಂದಿನ ರೌಂಡಪ್ನಲ್ಲಿ. ನಮಸ್ಕಾರಗಳು.